ಎಲ್ರಿಗೂ ನಮಸ್ಕಾರ. ನಾನು ಹಾಗೇನೆ ಅಮ್ಮ ಇವತ್ತು ಒಂದು ಹೊಸ ನಿರ್ಧಾರ ತಗೊಂಡಿದ್ದೇವೆ. ನಮ್ಮ ಮನೆ ಮುಂದೆ ಇರುವಂಥ ಒಂದು ರಸ್ತೆ, ಅದು ಕರ್ನಾಟಕದಿಂದ ಕೇರಳಕ್ಕೆ ಕನೆಕ್ಟ್ ಆಗುವಂಥ ರಸ್ತೆ. ಸಾಕಷ್ಟು ಸೂಚನಾ ಫಲಕಗಳಿದೆ. ಹೊಸಬ್ರು ಬರಲಿ ಅಥವಾ ಹಳೆಬ್ರು ಬರಲಿ, ರಸ್ತೆ ಕ್ಲಿಯರ್ ಆಗಿ ಟರ್ನ್ಗಳೆಲ್ಲ ಗೊತ್ತಾಗಲಿ ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ. ಸೊ ಇದು ಪೂರ್ತಿ ಕಾಡು ತುಂಬಿಕೊಂಡಿತ್ತು. ಹಾಗೆ ನಾನು ಮತ್ತೆ ಅಮ್ಮ ಇದರ ರಸ್ತೆ ಬದಿಯಲ್ಲಿ ಕ್ಲೀನ್ ಮಾಡ್ತಾ ಇದ್ದೇವೆ. ಈ ವಿಡಿಯೋ ಮಾಡೋದು ಯಾಕೆ ಅಂತ ಹೇಳಿದ್ರೆ, ಈ ವಿಡಿಯೋವನ್ನು ನೋಡಿ ನಮ್ಮ ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಎದುರು ಭಾಗದಲ್ಲಿರುವಂತಹ ಈ ಸೂಚನಾ ಫಲಕಗಳನ್ನು ಎಲ್ಲರೂ ಕ್ಲಿಯರ್ ಮಾಡಿ ಕೊಡಿ ಅಂತ ಹೇಳೋ ಕಾರಣದಿಂದ. ಸೊ ಇವತ್ತು ಇದೇನು ದೊಡ್ಡ ಸಮಾಜ ಸೇವೆ ಅಲ್ಲ, ಆದರೂ ಇದರಿಂದ ಎಷ್ಟು ಜನರಿಗೆ ಉಪಕಾರ ಆಗ್ತದೆ ಗೊತ್ತಿಲ್ಲ, ಆದರೆ ಅವಘಡಗಳಾಗೋದು ಬೇಡ ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋನ ಮಾಡಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಸೊ ಅಲ್ಲ, ಎಸ್, ಹಾಗೆ. ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹಾಗೇನೆ ಅಮ್ಮ ಒಂದು, ನಾನು ತುಂಬ ಟೈಮಿಂದ ಡಿಸೈಡ್ ಮಾಡೋದು, ನಾವು ರಾತ್ರಿ ಎಲ್ಲ ಬೇರೆ ಬೇರೆ ರೋಡ್ಗಳೆಲ್ಲ ಹೋಗಬೇಕಿದ್ರೆ ಈ ರೀತಿಯ ಒಂದು ಮಾರ್ಕರ್ ಇರ್ತದೆ ನೋಡಿ, ಈ ರೋಡ್ ಮಾರ್ಕರ್ ಇರ್ತದೆ, ಸೂಚನಾ ಫಲಕಗಳು, ಗೊತ್ತಾಯ್ತಾ? ಈ ಸೂಚನಾ ಫಲಕ ಅಂತ ಹೇಳೋದು ಎಷ್ಟು ಇಂಪಾರ್ಟೆಂಟ್ ಹೊಸಬರಿಗೆ ಒಂದೊಂದು ರಸ್ತೆಯಲ್ಲಿ ಬರಬೇಕಿದ್ರೆ, ಅದನ್ನು ನೋಡಿಯೇ ಡ್ರೈವ್ ಮಾಡ್ತಾರೆ. ಇಂಥ ಟರ್ನ್ಗಳಿಗೆಲ್ಲ ತುಂಬ ಉಪಯೋಗ ಆಗ್ತದೆ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಷ್ಟೇ, ನಿಮ್ಮ ಮನೆಯ ಪಕ್ಕ ಆ ಕಡೆ ಈ ಕಡೆ ಈ ರೀತಿ ಸೂಚನಾ ಫಲಕಗಳಿಗೆ, ರಸ್ತೆಯಲ್ಲಿರುವಂಥ ಸೂಚನಾ ಫಲಕಗಳಿಗೆ ಎಲ್ಲಿಯಾದರೂ ಈ ರೀತಿ ಕಾಡು ತುಂಬಿದರೆ ದಯವಿಟ್ಟು ಕಟ್ ಮಾಡಿ ಅಂತ. ಸೊ ನಾನು ಮತ್ತು ಅಮ್ಮ ಇವತ್ತು ಫಸ್ಟ್ ಒಂದು ಸೂಚನಾ ಫಲಕವನ್ನು ಕ್ಲಿಯರ್ ಮಾಡ್ತಾ ಇದ್ದೇವೆ. ಸೊ ನಾವು ಬೇರೆ ಬೇರೆ ಕಡೆಗಳಿಗೆ ಹೋದಾಗ ಇನ್ನು ಅದನ್ನು ಮಾಡಬೇಕು ಅಂತಿದ್ದೇವೆ ಅಲ್ಲಮ್ಮ? ಓ ಸರೋಜಿನಿ ಅವರೇ, ಅಲ್ಲ, ಬೇರೆ ಬೇರೆ ಕಡೆಯಲ್ಲಿ ನೋಡ ನಮಗೆ ಸಾಧ್ಯ ಆದಷ್ಟು ಅಲ್ಲ. ಯಾಕೆ ಮಾಡ್ತಾ ಇದ್ದೀರಿ ಇದು?
ಗೊತ್ತಾಗ್ಲಿಕ್ಕೆ ಡ್ರೈವಿಂಗ್ ಮಾಡುವವರಿಗೆ.
ಹಾಂ, ಎಸ್, ಹೌದು, ಡ್ರೈವಿಂಗ್ ಮಾಡೋಕೆ ತುಂಬ ಅಪಘಾತಗಳನ್ನು ತಪ್ಪಿಸೋದಕ್ಕೆ ಇದು ಕೂಡ ಕಾರಣ ಆಗ್ತದೆ. ಯಾರಾದರೂ ಹೊಸಬ್ರು ಈ ರಸ್ತೆಯಲ್ಲಿ ಪರಿಚಿತರು ಬಂದರೆ ದೊಡ್ಡ ವಿಷಯ ಅಲ್ಲ, ಹೊಸೊಬ್ಬರು ಬಂದರೆ ಅವರಿಗೆ ಗೊತ್ತಿರೋದಿಲ್ಲ ಎಲ್ಲಿ ಟರ್ನ್ ಇರ್ತದೆ ಹೇಗೆ ಅಂತ. ಅದಕ್ಕೆ ಬೇಕಾಗಿ ನಾನು ಹಾಗೆಯೇ ನಮ್ಮ ಸರೋಜಿನಿ ಅವರು ಇವತ್ತೊಂದು ಹೊಸದಾಗಿರುವ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೇವೆ.
ಸರೋಜಿನಿ ಯಾರಿಯಾ?
ನೀನೇ ಅಮ್ಮ. ಓಕೆ, ಕಡೀರಿ ಕಡೀರಿ, ನಾನು ವೀಡಿಯೋ ಮಾಡಲಿಕ್ಕೆ, ಅಮ್ಮ ಇಲ್ಲಿ ಕೆಲಸ ಮಾಡಲಿಕ್ಕೆ. ಅಮ್ಮ ಇಲ್ಲಿಂದ ಕಡಿ, ಈಗ ಇಲ್ಲಿ ಸ್ವಲ್ಪ ನೋಡಿ ಹೀಗೆ ಇದೆ ಇದು. ಈ ರೋಡಲ್ಲಿ ಈ ರೀತಿ ಇದೆ, ಇಷ್ಟು ದೂರದಿಂದ ಅಲ್ಲಿ ಇದೆ, ಬಟ್ ಅದು ಕಾಣೋದೇ ಇಲ್ಲ. ಓಕೆ, ಪಾಪ ನೋಡಿ, ಕೈಗೆ ಕೂಡ ತಾಗಿತ್ತು ಸಮಾಜ ಸೇವೆ ಮಾಡ್ಲಿಕ್ಕೆ ಹೋಗಿ.
ಅಕ್ಕಿ ಸರಿ ಇತ್ತು.
ಕತ್ತಿ ಸರಿದ್ದಿಗೆ ಕತ್ತಿ ಸರಿದಮ್ಮ
ಇಲ್ಲ.
ನೆಲಡೊಂಕ ಡ್ಯಾನ್ಸ್ ಬರದವರಿಗೆ. ಮೊನ್ನೆ ಹೇಗಾಯ್ತು ಡ್ಯಾನ್ಸ್? ಭಜನೆ ಕುಣಿತ ಭಜನೆಯಲ್ಲಿ ಪರ್ಮಿಷನ್ ಸಿಗ್ಲಿಲ್ಲ?
ಇಲ್ಲ, ನಮಗೆ ಕೊಡ್ಲಿಲ್ಲ.
ಎಂತಾಯ್ತು ಪರ್ಮಿಷನ್? ಯಾರು ಮೈಕ್ ಹಾಕಿ ಸೌಂಡಾ?
ಹಾ,
ಮೊಬೈಲಲ್ಲಿ ಹಾಕಿ ಡ್ಯಾನ್ಸ್ ಮಾಡಬೇಕಿತ್ತು.
ಮೊಬೈಲ್ ಮಾತ್ರ ಅಲ್ಲ, ಇದು ಸಿಗ್ಲಿಲ್ಲ ಅಲ್ಲ.
ಮತ್ತೆ ಎಂತ
ಮೊಬೈಲ್ ಹಾಕ್ಲಿಕ್ಕೂ ಇಲ್ಲ, ಎಂತಕ್ಕೂ ಇಲ್ಲ. ಒಂದು ತಿಂಗಳು ಹೋಗಿ ಕಲ್ತು ಒಂದು ಸುಮ್ಮನೆ ಒಂದು ತಿಂಗಳು ಸುಮ್ಮನೆ ನಷ್ಟ ಆಯ್ತು ಟೈಮಿಂಗ್ ನಮ್ದು.
ಪ್ರಾಕ್ಟೀಸ್ ಮಾಡಿದ್ದಾರೆ ತುಂಬ. ನಿಂತು ಸೈಡ್ ಕಟ್ತಾವಲ್ಲ, ಜಾಗ್ರತೆ. ಕ್ಲಿಯರ್ ಆಗ್ತಾ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ಹೇಗೆ
ಶ್ರಮದಾನ ಮಾಡಿದರು ನಮ್ಮ ಯುವಕ ಮಂಡಲದವರು, ಇನ್ನು ಮಾಡ್ತಾರಂತೆ.
ಮಾಡುವಾರ? ನಾನು ಕೂಡ ಇದ್ದೇನೆ ಯುವಕಮಂಡಲದಲ್ಲಿ. ಇದೊಂದು ನೀವು ಮಾಡಿರುವ ಕೆಲಸ ಮಾದರಿ ಆಗಲಿ.
ಎಲ್ಲರೂ ಕಡೀಲಿಯಪ್ಪ ಹೀಗೆ, ನನಗೆ ಬಚ್ಚಿ ಹೋಯ್ತು ಮಾತ್ರ.
ಬಚ್ಚಿದ ಹಾಗೆ ಎಷ್ಟು ಕೆಲಸ ಮಾಡ್ತೀರಂತ ಗೊತ್ತಾಗ್ತಾ ಉಂಟು ಬಿಡಿ. ಇಲ್ಲಿ ನಾನು ಹೇಳಿದೆ ನಾ ಕಡಿತೇನೆ ಅಂತ. ನೋಡಿ ಈಗೆಲ್ಲ ವೆಹಿಕಲ್ ಬರ್ತಾ ಉಂಟು ಸ್ಪೀಡ್, ಅವ್ರಿಗೆ ಇದು ಕಾಣಬೇಕಲ್ಲ, ಅದಕ್ಕೆ ಬೇಕು ಇದು. ಮತ್ತೆ ಇದು ಕ್ಲೀನ್ ಉಂಟು, ಆ್ಯಕ್ಚುಲಿ ಕ್ಲಿಯರ್ ಇದೆ. ಫೈನಲಿ ನೋಡಿ ಇಷ್ಟು ದೂರದಿಂದ ಕಾಣುತ್ತೆ. ಆವಾಗ ಕಾಣ್ತಾ ಇರಲಿಲ್ಲ, ಬಟ್ ಇವಾಗ ಕಾಣುತ್ತದೆ ನೋಡಿ ಕ್ಲೀನಾಗಿ. ಇದರಿಂದ ಎಷ್ಟು ಉಪಯೋಗ ಆಗುತ್ತೋ ಗೊತ್ತಿಲ್ಲ, ಆದರೂ ಕೂಡ ಒಂದು ತೊಂದರೆಗಳು ಇದನ್ನು ಈ ರೋಡ್ ಮಾರ್ಕರ್ಗಳನ್ನು ನೋಡಿಕೊಂಡು ಹೋಗುವವರಿಗೆ ಆಗಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಇಂಥ ಕೆಲವು ಕಡೆಗಳಲ್ಲಿ ನಾನು ಮತ್ತೆ ಅಮ್ಮ ಮಾಡ್ತೇವೆ. ಸೊ ಎಲ್ಲ ಊರಿಗೆ ಬಂದು ಮಾಡಲಿಕ್ಕೆ ಆಗೋದಿಲ್ಲ, ನಿಮ್ಮ ನಿಮ್ಮ ಊರುಗಳಲ್ಲಿ ಇದನ್ನು ಮಾಡಿ ದಯವಿಟ್ಟು, ಟೈಮ್ ಇದ್ದಾಗ ಪ್ಲೀಸ್.
ನೋಡಿ, ಇವಾಗ ಒಂದು ಬಸ್ ಹೋಗಿದೆ ನೋಡಿ, ಅದು ಕೇರಳ ಬಸ್. ನಮ್ಮ ಮನೆಯ ಪಕ್ಕದಲ್ಲಿರುವಂಥ ಈ ರಸ್ತೆಯಲ್ಲಿ ಸುಳ್ಯದಿಂದ ಡೈರೆಕ್ಟ್ ಆಗಿ ಕೇರಳಕ್ಕೂ ಕೂಡ ಕನೆಕ್ಟ್ ಇದೆ. ಸೊ ಕೇರಳದಿಂದ ಬರುವವರು ಕೂಡ ಕರ್ನಾಟಕ ಬರೋದಕ್ಕೆ ಈ ರಸ್ತೆಯನ್ನು ಉಪಯೋಗಿಸ್ತಾರೆ. ಹಾಗಿರುವಾಗ ಒಂದು ಬೋರ್ಡನ್ನು ಕ್ಲೀನ್ ಮಾಡ್ತಾ ಇದ್ದೇವೆ. ಸೊ ಇಂಥ ಬೇರೆ ಬೇರೆ ಬೋರ್ಡ್ಗಳು ಈ ರಸ್ತೆ ಬದಿಯಲ್ಲಿ ತುಂಬಾ ಇದೆ. ನಾವೇ ಮಾಡ್ತೇವೆ ಅಂತ ಹೇಳಿ ಅಲ್ಲ, ಅವರ ಮನೆಯ ಎದುರು ಭಾಗದಲ್ಲಿರುವಂತಹ ಕೆಲವು ಬೋರ್ಡ್ಗಳನ್ನು ಅವರವರೇ ಕ್ಲೀನ್ ಮಾಡಿದರೆ, ಅಂದರೆ ಬೋರ್ಡನ್ನು ಕ್ಲೀನ್ ಮಾಡಿಕೊಡೋದು ಅಥವಾ ಅದರ ಮುಂದಿರುವಂಥ ಕಾಡನ್ನು ಕ್ಲಿಯರ್ ಮಾಡಿಕೊಡೋದು, ಇದರಿಂದ ಸಾಕಷ್ಟು ಅವಘಡಗಳು, ಅಪಘಾತಗಳು ತಪ್ಪುತ್ತದೆ ಅಂತ ಅದಕ್ಕೋಸ್ಕರ ಇದನ್ನು ಮಾಡಿದ್ದೇನೆ. ನೋಡಿ, ಇದು ಕೂಡ ಕಾರ್ ಹೋಗ್ತಾ ಇದೆ ನೋಡಿ, ಅದು ಕೂಡ ಕೇರಳ. ಸೊ ಆಗಿರುವಾಗ ಯಾರು ಕೂಡ ತೊಂದರೆ ಆಗೋದು ಬೇಡ. ಸೇಫಾಗಿ ಮನೆಯಿಂದ ಬಂದಿರ್ತಾರೆ, ಸೇಫಾಗಿ ಮತ್ತೆ ಮನೆಗೆ ತಲುಪಬೇಕು ಅಂತ ಹೇಳೋದೇ ನನ್ನ ವಿಡಿಯೋದ ಉದ್ದೇಶ. ಯಾಕೆಂತ ಹೇಳಿದರೆ ನಮ್ಮ ವಿಡಿಯೋವನ್ನು ಫಾಲೋ ಮಾಡ್ತಕ್ಕಂಥವ್ರು ತುಂಬ ಮಂದಿ ಇರ್ತಾರೆ. ಸೊ ಇದನ್ನು ಕೂಡ ತಮ್ಮ ತಮ್ಮ ಊರುಗಳಲ್ಲಿ ಫಾಲೋ ಮಾಡಿ ಅಂತ ಮತ್ತೊಬ್ಬರನ್ನ ಕರೆಸಿಕೊಂಡು ಬಂದು ನಾನು ವಿಡಿಯೋ ಮಾಡೋದಕ್ಕೆ ಬದಲಾಗಿ ನಾನು ಹಾಗೆ ನನ್ನ ಅಮ್ಮ ಈ ಕೆಲಸವನ್ನು ಮಾಡ್ತೇವೆ ಅಂತ. ಎಲ್ಲೆಲ್ಲ ಇದೆ, ಒಂದಿನ ಸುಮ್ಮನೆ ಫ್ರೀ ಇದ್ದಾಗ ಹೋಗಿ ಈ ರೀತಿ ಕಟಿಂಗ್ ಮಾಡಿ ಬರ್ತೇವೆ. ಇದು ಫಸ್ಟ್ ಎಪಿಸೋಡ್. ನಿಮ್ಮ ಸಪೋರ್ಟ್ ಇರಲಿ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ. ಓಕೆ, ಹೇಗೆ ಇದು ಕ್ಲೀನ್ ಮಾಡಿ ಅಮ್ಮ?
ಕ್ಲೀನ್ ಮಾಡಿದ ಒಂದು ಕಾಣಲಿ ಅಂತ ಹೇಳಿ ನೀನು ಹೇಳಿದಿ ಅಂತ.
ಅಲ್ಲ
ನಮ್ಮ ಮನೆ ಹತ್ರ ನಾವು ಚಂದ ಮಾಡಿದ್ದೇವೆ.
ಮಾಡಿದ್ದೀರಾ?
ಮತ್ತೆ ಅಲ್ಲಿ ನಮ್ಮ ಮನೆ ಹತ್ರ
ಎಲ್ಲಿ ಅದನ್ನು ತೋರಿಸಿ.
ಹಚ್ಚರ ಅಂದಿದ್ದು ಇಲ್ಲೇ ಪನ್ಪರ
ಬನ್ನಿ ಬನ್ನಿ ಬನ್ನಿ,
ಒಮ್ಮೆ
ಒಂದು ಫಿನಿಶ್ ಮಾಡಿ ಕೊಟ್ಟಿದ್ದೇವೆ ನೋಡಿ. ಅಲ್ಲಿ ಒಂದು ಕ್ಲಿಯರ್ ಆಗಿದೆ, ಇದು ಕ್ಲೀನ್ ಕಾಣ್ತದೆ ನೋಡಿ ಎಷ್ಟು ದೂರದಿಂದ ಆದರೂ ಕೂಡ ಇವಾಗ ಕ್ಲಿಯರ್. ನಮ್ಮ ಸಮಾಜ ಸೇವಕಿಯವರನ್ನ ಮಾತಾಡಿಸುವ ಸಮಾಜ ಸೇವಕಿಯವರು ಹೇಳಿ, ಸಮಾಜ ಸೇವಕಿಯವರೇ ಹೇಗಾಯ್ತು? ಎಂತ ಗಾಂಧಾರಿ ಮೆಣಸ? ಹಾಂ, ಕಣ್ಣಿಗೆ ಹಾಕ್ತೀರಾ ನಂದು? ಹಾಂ ಹೇಳಿ, ಹೇಗಾಯ್ತು?
ಎಂತ ಖುಷಿ ಆಯ್ತು.
ಬಚ್ಚಿತಾ?
ಬಚ್ಚದ ಮತ್ತೆ
ಅದರೊಂದು ಒಳ್ಳೆ ಕೆಲಸ ಮಾಡಿದ್ದೀರಿ, ಒಳ್ಳೇದಾಗ್ಲಿ ನಿಮಗೆ, ಆಯ್ತಾ?
ಆಯ್ತು,
ಎಸ್, ಎಲ್ಲರೂ ಅವರವ್ರ ಊರಲ್ಲಿ ಅವ್ರವ್ರ ಮನೆ ಮುಂದಿರುವಂಥ ಕ್ಲೀನ್ ಮಾಡಲಿ ಅಲ್ಲ, ಇದರಿಂದ ತುಂಬ.
ಹೀಗೆ ಮಾಡಲಿ ಅದೇ. ಮತ್ತೆ ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ಬಿಸಾಡಿದ್ರೆ ಅವರಿಗೆ ಜೋರು ಮಾಡಿ ಗಾಡಿಯನ್ನೆಲ್ಲ ನಿಲ್ಲಿಸಿ ಬಿಸಾಡ್ತಾರೆ ನೋಡಿ, ಇಲ್ಲೆಲ್ಲ ಉಂಟು ಬಾಟ್ಲಿಗಳೆಲ್ಲ, ಅದೆಲ್ಲ ಬಿಸಾಡುದು ಬೇಡ.
ಹಾಂ
ಅಂದ್ರೆ ನಾವೆಲ್ಲ ಪೇಟೆಗೆ ಹೋದ್ರೆ ಗಾಡಿಯಲ್ಲಿ ಇಟ್ಟುಕೊಂಡು ಬರ್ತೇವೆ,
ಕರೆಕ್ಟ್. ತಕ ಏಯ್ ಹಾಂ
ನೀರು ಕುಡಿದು ಬಾಟ್ಲಿ ಕೂಡ ಮನೆಗೆ ತಗೊಂಡು ಬರ್ತೇವೆ. ಅದೇ ರೀತಿ ಎಲ್ಲರೂ ಕೂಡ ಸ್ವಚ್ಛತೆಯನ್ನು ಕೂಡ ಕಾಪಾಡಿಕೊಳ್ಳಿ ಅಂತ ಹೇಳ್ತೇನೆ.
ಎಸ್, thank you.
ಆಯ್ತಪ್ಪ.
ಕೊಡಿ second. <laughs> Yes, all the best.